ಅಂಕೋಲಾ ತಾಲೂಕಿನ ಬೆಲೇಕೇರಿ ಹಾರವಾಡ ಕಡಲ ವ್ಯಾಪ್ತಿಯ ಕುಕ್ಕುಡು ನಡಗಡ್ಡೆಯಲ್ಲಿ ಜನವರಿ ಇಪ್ಪತ್ನಾಲ್ಕರಂದು ಕುಕ್ಕುಡೇಶ್ವರ ಹಾಗೂ ನೇತ್ರಾಣಿ ದೇವಿಯ ವಿಶೇಷ ಜಾತ್ರಾ ಮಹೋತ್ಸವ ನಡೆಯಲಿದ್ದು, ಎಲ್ಲಾ ಮೀನುಗಾರರು ದೋಣಿಗಳಿಗೆ ಅವಕಾಶ ಕಲ್ಪಿಸಬೇಕು ಎಂದು ಮೀನುಗಾರರ ಮುಖಂಡ ಪ್ರಮೋದ್ ಬಾನಾವಳಿಕರ್ ಮನವಿ ಮಾಡಿದರು.
ಅಂಕೋಲಾ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಜಾತ್ರಾ ಮಹೋತ್ಸವದ ಕುರಿತು ಕರೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಪ್ರಮೋದ್ ಅವರು, ಮೀನುಗಾರರು ತಮ್ಮದೇ ದೋಣಿಗಳಲ್ಲಿ ಕುಕ್ಕುಡ ದ್ವೀಪಕ್ಕೆ ತೆರಳಿ ಹರಕೆ ಸಲ್ಲಿಸುವ ಸಂಪ್ರದಾಯ ಅನಾದಿ ಕಾಲದಿಂದ ನಡೆದುಕೊಂಡು ಬಂದಿದೆ. ಆದರೆ ಕಾರವಾರದ ಕೂರುಂಗಡ ಜಾತ್ರೆಯ ಸಂದರ್ಭದಲ್ಲಿ ಸಂಭವಿಸಿದ ದೋಣಿ ಅವಘಡದ ಹಿನ್ನೆಲೆಯಲ್ಲಿ ಅಂಕೋಲಾದ ಕುಕ್ಕುಡ ಜಾತ್ರೆಗೆ ತೆರಳುವವರಿಗೂ ನಿರ್ಬಂಧ ಹೇರಲಾಗುತ್ತಿದೆ. ಈಗ ಕೂರುಂಗಡ ಪಕ್ಕದ ಗೋವಾ ರಾಜ್ಯದಿಂದಲೂ ಜಾತ್ರೆಗೆ ಬೋಟುಗಳು ಬರುತ್ತಿದ್ದು ಭಕ್ತರಲ್ಲಿ ಸಂತಸ ಮೂಡಿಸಿದೆ. ಆದರೂ ಭದ್ರತೆ ಹೆಸರಿನಲ್ಲಿ ಕುಕ್ಕುಡ ದ್ವೀಪಕ್ಕೆ ಮಾತ್ರ ನಿರ್ಬಂಧ ಏಕೆ ಎಂಬ ಪ್ರಶ್ನೆ ಭಕ್ತರನ್ನ ಕಾಡುತ್ತಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಮುದುಗ, ಹಾರವಾಡ, ಬೆಲೇಕೇರಿ, ಬೆಳಂಬಾರ, ಮಂಜುಗುಣಿ ಸೇರಿದಂತೆ ಸುತ್ತಮುತ್ತಲ ಭಾಗಗಳಿಂದ ಮೀನುಗಾರರ ದೋಣಿಗಳಿಗೆ ಜಾತ್ರೆಗೆ ತೆರಳಲು ಅವಕಾಶ ನೀಡಬೇಕು. ಇದರಿಂದ ಭಕ್ತರು ತಮ್ಮ ವಾರ್ಷಿಕ ಹರಕೆ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾಗಲು ಸಾಧ್ಯವಾಗುತ್ತದೆ ಎಂದು ಅವರು ಮನವಿ ಮಾಡಿದರು. ಮೀನುಗಾರ ಮುಖಂಡ ಗುರುನಾಥ್ ಬಾನಾವಳಿಕರ್ ಮಾತನಾಡಿ, ಸುತ್ತಮುತ್ತಲ ಗ್ರಾಮಗಳ ಮೀನುಗಾರರು ಹಾಗೂ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಜಾತ್ರೆಗೆ ತೆರಳಿ ದೇವರ ದರ್ಶನ ಪಡೆಯಲು ಅವಕಾಶ ಮಾಡಿಕೊಡಬೇಕೆಂದು ಗ್ರಾಮಸ್ಥರ ಪರವಾಗಿ ಒತ್ತಾಯಿಸಿದರು. ಸಭೆಯ ಅಧ್ಯಕ್ಷತೆ ವಹಿಸಿದ್ದ ತಹಶೀಲ್ದಾರ್ ಡಾಕ್ಟರ್ ಚಿಕ್ಕಪ್ಪ ನಾಯಕ್ ಮಾತನಾಡಿ, ಭಕ್ತರ ಸುರಕ್ಷತೆಯ ದೃಷ್ಟಿಯಿಂದ ಜಿಲ್ಲಾಡಳಿತದಿಂದ ದೋಣಿಗಳಿಗೆ ನಿರ್ಬಂಧ ಹೇರಲಾಗಿದೆ ಎಂದು ಸ್ಪಷ್ಟಪಡಿಸಿದರು. ಸಣ್ಣ ದೋಣಿಗಳಿಗೆ ಅವಕಾಶ ನೀಡುವುದು ಕಷ್ಟಕರವಾಗಿದ್ದು, ಮೇಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಈ ಬಾರಿ ಹೆಚ್ಚಿನ ಸಂಖ್ಯೆಯ ಬೋಟುಗಳಿಗೆ ಅವಕಾಶ ಕಲ್ಪಿಸುವುದಾಗಿ ಭರವಸೆ ನೀಡಿದರು. ಮೀನುಗಾರಿಕೆ ಇಲಾಖೆಯ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದ ತಹಶೀಲ್ದಾರರು ಕುಕ್ಕುಡ ನಡುಗಡ್ಡೆಗೆ ತೆರಳುವ ಬೋಟುಗಳು ಹಾಗೂ ಪ್ರಯಾಣಿಕರ ಸಂಪೂರ್ಣ ವಿವರಗಳನ್ನು ಸಂಗ್ರಹಿಸುವಂತೆ ಸೂಚಿಸಿದರು. ಜೊತೆಗೆ ಅಗತ್ಯ ಪ್ರಮಾಣದ ಲೈಫ್ ಜಾಕೆಟ್ ವ್ಯವಸ್ಥೆ, ಪೊಲೀಸ್ ಇಲಾಖೆ, ಕರಾವಳಿ ಕಾವಲು ಪಡೆ, ಅಗ್ನಿಶಾಮಕ ದಳ ಹಾಗೂ ಆರೋಗ್ಯ ಇಲಾಖೆಯಿಂದ ಭಕ್ತರ ಸುರಕ್ಷತೆಗೆ ವಿಶೇಷ ಗಮನ ನೀಡುವಂತೆ ನಿರ್ದೇಶನ ನೀಡಿದರು.
ಇಲಾಖೆಯಿಂದ ಆಗಿರ್ಬೋದು, ತಾಲೂಕು ಆಡಳಿತದಿಂದ ಆಗಿರ್ಬೋದು ಹಾಗೂ ಸಿ ಎಸ್ ಪಿ, ಮೀನುಗಾರಿಕೆ, ಪೋರ್ಟ್ ಈ ಇಲಾಖೆಯಿಂದ ಕೆಲವೊಂದು ಕರಾರುಗಳನ್ನು ಹಾಕಿ ನಾವು ಅದನ್ನ ಏನೋ ಜನರ ಸುರಕ್ಷತೆಗೋಸ್ಕರ ಮತ್ತು ಒಂದು ಭದ್ರತೆಗೋಸ್ಕರ ಒಂದು ಕಂಡೀಷನ್ ಹಾಕಿ, ಅಂದ್ರೆ ಈ ಇತಿಮಿತಿ ಒಳಗಿಟ್ಟು ಅದನ್ನ ಏನ ಜಾತ್ರಾ ಮಹೋತ್ಸವನ ಮಾಡೋದು ಮಾಡ್ತಾ ಬಂದಿದ್ದಿರ್ತೈತಿ.
ಸರಿ ಸರಿ. ಅಡ್ಡಿಲ್ಲ ಅಡ್ಡಿಲ್ಲ, ನೋಡುವ ನೋಡುವ. ಹೌದು. ಒಂದು ಒಂದು ಪ್ರಕಟಣೆನೂ ಕೊಟ್ಟದ್ದು ಪ್ರಕಟಣೆ ಪ್ರಕಟಣೆ.
ಕುರುಮುಡ ಜಾತ್ರೆಗೆ ಹೋಗಲಾದ್ರಿಂದ ಈ ಪೊಲೀಸ್ ಇಲಾಖೆ ಹೆಚ್ಚಿನ ಬಂದೋಬಸ್ತ್ ಇರ್ತದೆ. ದಯವಿಟ್ಟು ನಮ್ಮಲ್ಲಿ ಏನಾಗಿದೆ ಅಂತ ಕೇಳಿದ್ರೆ, ಅಲ್ಲಿಂದ ಇವು ಈಗ ಕಳೆದ ನಮ್ಮಲ್ಲೇ ಪ್ರತಿ ವರ್ಷ ಎಲ್ಲ ಪಾತಿ ದೋಣಿಗಳು, ಎಲ್ಲ ಪರ್ಷನ್ ಬೋಟುಗಳು, ಎಲ್ಲ ಜಾತ್ರೆ ಉತ್ಸವಕ್ಕಾಗಿ ಎಲ್ಲ ಬೋಟ್ ಸಾಮಾನ್ಯವಾಗಿ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಬೋಟುಗಳು ಹೋಗುವುದೇ ಆಗಿತ್ತು. ದೋಣಿ ಸಹ ದೋಣಿ ಹೋಗುವುದೇ ಆಗಿತ್ತು. ಒಂದು ದೋಣಿ ಮೇಲೆ ಒಬ್ಬರು ಅಥವಾ ಇಬ್ಬರು ಹೋಗ್ತಾರೆ, ಬೋಟ್ ಮೇಲೆ ಕನಿಷ್ಠ ಒಂದು ಹತ್ತರಿಂದ ಇಪ್ಪತ್ತು ಜನ ಹೋಗ್ತಾರೆ. ಯಾವಾಗ ಈ ಒಂದು ಇದು ಬಂತು ನೋಡಿ, ಅದರಿಂದ ಜನರ ಜಾತ್ರೆ ಸಲುವಾಗಿ ಹೋಗ್ಲಿಕ್ಕೆ ಕಡಿಮೆ ಮಾಡಿದ್ರು. ತಾವು ಇಲಾಖೆಯಿಂದ ಏನು ಹೇಳಿದ್ರೆ, ಸಂಬಂಧಪಟ್ಟ ಬೋಟ್ಗಳು ನಾಲ್ಕು ಐದು ಬೋಟ್ ಅದಕ್ಕಿಂತ ಜಾಸ್ತಿ ಹೋಗ್ಲಿಕ್ಕಿಲ್ಲ ಅಂತ ಆ ಒಂದು ಕಂಡೀಷನ್ ಪ್ರಕಾರ ಡಿ ಸಿ ಆದೇಶದಿಂದ ತಾವು ಈ ರೀತಿ ಮಾಡಿ. ದಯವಿಟ್ಟು ನನ್ನ ವಿಚಾರ ಅಂತ ಹೇಳಿದ್ರೆ, ದಯವಿಟ್ಟು ಹಿಂದೆ ಏನು ಘಟನೆ ಆಗಿದ್ದೆ ನಿಮಗೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ ಸಾಮಾನ್ಯವಾಗಿ. ಬಟ್ ದಯವಿಟ್ಟು ನನ್ನ ವಿಚಾರ ಅಂತ ಹೇಳಿದ್ರೆ, ಎಲ್ಲ ಪಾತಿ ದೋಣಿಯವರಿಗೆ, ಎಲ್ಲ ಪರ್ಸಿನ್ ಬೋಟ್ನವರಿಗೆ ಒಬ್ಬ ದೇವರ ಒಂದು ದರ್ಶನ ಮಾಡಲಿಕ್ಕೆ ಅವಕಾಶ ಕೊಟ್ಟರೆ ಬಹಳ ವಿಜೃಂಭಣೆಯಿಂದ ಹೋಗ್ಲಿಕ್ಕೆ ಅವಕಾಶ ಸಿಗ್ತದೆ ಅಂತ ನನ್ನ ಅಭಿಪ್ರಾಯ. ದಯವಿಟ್ಟು ಅದೊಂದು ಅವಕಾಶ ಮಾಡಿಕೊಡ್ಬೇಕಂತ.
ಆ ಫಿಶಿಂಗ್ ಬೋಟ್ ಅಲ್ಲಿ ನಿಮಗೆ ಜಾಸ್ತಿ ನಾಲೆಜ್ ಇದೆ, ಯಾಕಂದ್ರೆ ನಾನು ಈಗ ತಿಳ್ಕೊಂಡು ಮಾತಾಡ್ತಾ ಇರೋದು ನಿಮ್ಗೆ ಆಲ್ರೆಡಿ ಗೊತ್ತಿದೆ, ನೀವು ಅನುಭವಿಸ್ತಿದ್ದೀರಿ. ಬಟ್ ನಮ್ಗ ಅಫಿಷಿಯಲ್ ಆಗಿ ಆಫೀಸರ್ ಆಗಿ ನಮ್ಗೆ ಏನು ಒಂದು ಕರ್ತವ್ಯ ಇರುತ್ತೆ ಅಂತಂದ್ರೆ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು, ಲಾ ಅಂಡ್ ಆರ್ಡರ್ ಕಾಪಾಡಬೇಕು ಅಂತ ನಮ್ದೊಂದು ಕರ್ತವ್ಯ ಇರುತ್ತೆ, ರಾಜ್ಯ ಕರ್ತವ್ಯ ನಮ್ದು. ಯಾವಾಗ್ಲೂ ಒಂದು ಕೆಲವೊಂದು ಘಟನೆಗಳು ನಡೆದಾಗ ಹಿಂಗ್ ಸ್ಟ್ರಿಕ್ಟ್ ರೂಲ್ಸ್ ಅಂತ ಮಾಡ್ತಾರೆ ಅವರು, ಮುಂದೆ ಆಗದೆ ಇರುವಾಗ. ಯಾಕಂದ್ರೆ ಆ ಕುಣಕಲ್ ಜಾತ್ರೆ ಆಗೋ ತನಕ ನಿಮಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಅವಾಗ ನಿಮಗೂ ಈ ರೂಲ್ಸ್, ನಾವು ಈ ರೀತಿ ಜಾ ನಿಮ್ಗೆ ಮೀಟಿಂಗ್ ಮಾಡ್ತಿರಲ್ಲ, ನೀವು ಈ ರೀತಿ ಮೀಟಿಂಗ್ ಬರೋ ಅವಶ್ಯಕತೆ ಇಲ್ಲ, ನಿಮ್ಗೆ ಹೆಂಗ್ ಬೇಕೋ ಆ ರೀತಿ ಜಾತ್ರೆ ಮಾಡ್ಕೊಂಡು ಹೋಗ್ತಿದ್ದೀರಿ. ಬಟ್ ಒಂದು ಅವಘಡ ನಡೀತಂತಂದ್ರೆ ಒಂದು ಆರ್ಡರ್ ಆಗಿರುತ್ತೆ ನಮ್ಗೆ, ಈ ರೀತಿ ಮಾಡ್ಬೇಕು, ಈ ರೀತಿ ಮಾಡಬಾರ್ದು ಅಂತ ಹೇಳಿ. ಅದ್ ಯಾಕಂದ್ರೆ ಮುಂದೆ ಆಗದೆ ಇರುವಾಗ, ಮುಂದೆ ಏನಾದ್ರು ತಪ್ಪಾಯ್ತು ನಾವ್ ಏನೋ ಕೊಟ್ಟಿವಿ ಅಂದ್ರೆ ನಾಳೆ ಏನಾಗುತ್ತೆ, ನಿಮ್ಗೆ ಯಾರು ಕೊಟ್ರು, ರೂಲ್ ವೈಲೇಷನ್ ಮಾಡಿ ಕೊಟ್ಟಂಗಾಗುತ್ತೆ ಒಂದು. ಎರಡನೇದು ಆಗದೆ ಇಲ್ಲ ಅಂತ ನಾನು ವಿಶ್ ಮಾಡ್ತೀನಿ, ಬಟ್ ಅದು ಚಾನ್ಸಸ್ ಜಾಸ್ತಿ ಇರುತ್ತೆ ಸಣ್ಣ ಬೋಟ್ ಒಯ್ದ್ರಿಂದ. ಅಥವಾ ಕೆಲವೊಂದ್ಸಲ ಏನಾಗಿರುತ್ತೆ, ನೀವು ಸಾಕಷ್ಟು ಕಾನ್ಫಿಡೆಂಟ್ ಇರ್ತೀರಿ, ಬಟ್ ಜಾತ್ರೆ ಸಮಯದಲ್ಲಿ ಸ್ವಲ್ಪ ಏನೋ ಉತ್ಸಾಹ ಆ ರೀತಿಯಾಗಿ ಜೋಶಲ್ಲಿ ಏನೋ ಮಾಡುವಂತ ಆ ಚಾನ್ಸಸ್ ಇದು ಇತ್ತು ಇರುವಾಗ ಆಗೋ ಸಂಭವನೆ ಇರುತ್ತೆ, ಆಗತ್ತಂತಲ್ಲ, ಆಗೋ ಸಂಭವನೆ ಇರುತ್ತೆ. ಆ ಎಲ್ಲಾ ಉದ್ದೇಶಕ್ಕೋಸ್ಕರ ನಾವು ಇದನ್ನ ವಿಚಾರ ಮಾಡಿ ಜಿಲ್ಲಾ ಮಟ್ಟದಲ್ಲಿ ಡಿ ಸಿ ಅವರು ಅದನ್ನ ನಮ್ಗ ಸ್ಟ್ರಿಕ್ಟ್ ಒಂದು ರೂಲ್ಸ್ ಮಾಡಿರ್ತಾರೆ. ಅದನ್ನ ನಾವು ಗೌರವಿಸಬೇಕಾಗಿ ನಮ್ದು ಕರ್ತವ್ಯ, ಆಫೀಸರ್ ಆಗಿ ಇಂಪ್ಲಿಮೆಂಟ್ ಮಾಡೋದು ಅದು ನಿಮ್ದು ಕರ್ತವ್ಯ. ಬಟ್ ಏನಂತಂದ್ರೆ ನಾನು ವಿಚಾರ ಮಾಡಿದಾಗಿ ದೋಣಿಗಳು ಸಾಕಷ್ಟಿದೆ, ದೊಡ್ಡ ದೋಣಿಗಳಿಗೆ ಇದಾವೆ, ದೋಣಿಗಳು ರಿನ್ಯೂವಲ್ ಬೇಕಾದ್ರೆ ಫಾಸ್ಟ್ ಆಗಿ ರಿನ್ಯೂವಲ್ ಮಾಡಿ ಕೊಡ್ತಾರೆ, ರಿನ್ಯೂವಲ್ ಮಾಡ್ತೀರಿ. ಫಿಟ್ನೆಸ್ ಬೇಕಾದ್ರೆ ಅವರು ಆದಷ್ಟು ನಿಮ್ ಜಾತ್ರೆಗಳು ಎಷ್ಟು ದೋಣಿಗಳು ಸಾಧ್ಯ ಆಗುತ್ತೆ ಮೇಡಮ್, ಎಷ್ಟು ದೋಣಿಗಳು ಸಾಧ್ಯ ಆಗುತ್ತೆ ಅಷ್ಟು ದೋಣಿಗಳು ರಿನ್ಯೂವಲ್ ಮಾಡ್ತೀರಿ, ಫಿಟ್ನೆಸ್ ಕೊಡ್ರಿ. ಆಮೇಲೆ ಲೈಫ್ ಜಾಕೆಟ್ ಬೇರೆ ಕಡೆಯಿಂದ ತರ್ಸ್ರಿ, ಅಲ್ಲಿ ನಮ್ಗೆ ಬೇಕಾಗುತ್ತೆ. ಸೊ ಇಷ್ಟು ಫಿಶರೀಸ್ ಇಲಾಖೆಯಿಂದ ಮಾಡ್ತೀವಿ. ನಿಮ್ಮ ಕಡೆಯಿಂದ ಏನಂದ್ರೆ ನಾವೇನ್ ಹೇಳ್ತೀವಿ, ರೂಲ್ಸ್ ಅನ್ನ ನಾವು ಗೌರವಿಸ್ಬೇಕು, ನೀವು ಗೌರವಿಸ್ಬೇಕು. ಈಗ ರೂಲ್ಸ್ ಹಂಗ್ ಮಾಡಿದಾರೆ ಅಂತಂದ್ರೆ ನೀವು ಗೌರವಿಸ್ಬೇಕು, ನಾವು ಗೌರವಿಸ್ತೀವಿ. ಬಟ್ ಮಿಕ್ಕಿದ್ ಏನಿದೆ ನಿಮಗೆ ರಿನ್ಯೂವಲ್ದು, ಫಿಟ್ನೆಸ್ ದೊಡ್ಡ ಬೋಟ್ಗಳದ್ದು, ಲೈಫ್.
ಸಭೆಯಲ್ಲಿ ಶ್ರೀ ದೇವರ ಪೂಜಾರಿ ಮನೆತನದ ಮಂಜುನಾಥ ಗೌಡ, ಮೀನುಗಾರ ಪ್ರಮುಖರಾದ ಬೋಳಾ ಕುಡ್ತಲ್ಕರ್, ಮಂಜುನಾಥ್ ಬಾನಾವಳಿಕರ್, ಪೊಲೀಸ್ ನಿರೀಕ್ಷಕ ಚಂದ್ರಶೇಖರ್ ಮಠಪತಿ, ಕರಾವಳಿ ಕಾವಲು ಪಡೆಯ ಉಪನಿರೀಕ್ಷಕಿ ಪ್ರಿಯಾಂಕಾ, ಮೀನುಗಾರಿಕೆ ಬಂದರು ಅಗ್ನಿಶಾಮಕ ಇಲಾಖೆಯ ಅಧಿಕಾರಿಗಳು, ಬೇಲೆಕೇರಿ ಹಾಗೂ ಹಾರವಾಡ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ತಾಲೂಕು ಪಂಚಾಯತ್ ಹಾಗೂ ಇತರೆ ಸಂಬಂಧಿತ ಇಲಾಖೆಗಳ ಕಿರಿಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Canara plus news, Ankola.